ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಇಲ್ಲಿ? ಲಕ್ಷ್ಮಿಗೆ ಸತ್ಯ ಗೊತ್ತಾಯ್ತಾ? ಈ ಕಡೆ ಲಕ್ಷ್ಮಿ ಹೋಗಿದ್ದಲ್ಲಿಗೆ ಈ ಕಡೆ ವೈಷ್ಣವ್ ಹುಡುಕ್ತಿರುವುದೇನು? ಜೊತೆಗೆ ಇಲ್ಲಿ ಕೀರ್ತಿ ನಿರ್ಧಾರ ಏನಾಗಿದೆ? ಕಾವೇರಿ ಚದುರಂಗದಾಟದಲ್ಲಿ ಬಲಿಪಶು ಆಗಿದ್ಯಾರು ಇದೆಲ್ವನ್ನೇ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ಹೋಗ್ತಿದ್ದಾಳೆ ಹೋಗ್ತಿದ್ದಾಳೆ, ಯಾವುದು ಪ್ರಜ್ಞೆನೂ ಕೂಡ ಇಲ್ಲ, ಯಾರು ಮಾತಾಡಿಸ್ತಿದ್ದಾರೆ ಅನ್ನೋದು ಕೂಡ ಇಲ್ಲ. ಫೈನಲಿ ಲಕ್ಷ್ಮಿ ತನ್ನ ಪಾಡಿಗೆ ತಾನೇ ಹೋಗ್ತಿದ್ದಾಳೆ. ಇಲ್ಲಿ ಗಂಗಕ್ಕ ಕೇಳೋಕೆ ಬರ್ತಾ ಇದ್ರು ಕೂಡ ಗಂಗಕ್ಕನ ಮಾತು ಕೇಳಿಸ್ತಾನೆ ಇಲ್ವೇನೋ ಅನ್ನೋ ರೀತಿ ಲಕ್ಷ್ಮಿ ಹೋಗ್ತಿದ್ದಾಳೆ. ಎದುರುಗಡೆ ವಿಧಿ ಬರ್ತಾಳೆ. ವಿಧಿ ಬಂದರೂ ಕೂಡ ಗೊತ್ತಾಗಲ್ಲ, ಹಾಗೆ ಡ್ಯಾಶ್ ಮಾಡ್ಕೊಂಡೆ ಮುಂದೆ ಹೋಗ್ತಿದ್ದಾರೆ. ಇಲ್ಲಿ ವಿಧಿ ಕೊಂಡಾಡ್ತಿದ್ದಾಳೆ, ಏನು ಕಣ್ ಕಾಣಿಸಲ್ವಾ, ವರ್ಕ್ಶಾಪ್ಗೆ ಹೋಗಿ ಬಂದಿದ್ದ ಕಾರಣಕ್ಕೆ ಏನು ದೊಡ್ಡ ಡ್ಯಾನ್ಸರ್ ಆದೆ ಅಂತ ಅನ್ಕೊಂಬಿಟ್ಲ ಇವಳು, ಏನು ಅನ್ಕೊಂಡಿದ್ದಾಳೆ ಇವಳು ಅಂತ ಕಿರ್ಚಾಡ್ತಿದ್ದಾರೆ. ಈ ಕಡೆ ಗಂಗಕ್ಕಂಗೆ ಗೊತ್ತು ಲಕ್ಷ್ಮಿ ಯಾವ ಒಂದು ಪರಿಸ್ಥಿತಿಲಿದ್ದಾಳೆ, ಕುಗ್ಗೋಗಿದ್ದಾಳೆ ಅಂತ. ಜೊತೆಗೆ ಆಯಿತು ಬಿಡಿಯಕ್ಕ ಅಂತ ಹೇಳಿ ಗಂಗಕ್ಕ ಹೇಳ್ತಿದ್ದಾರೆ. ಲಕ್ಷ್ಮಿನ ನಿಂತ್ಕೊಳ್ಳಿ ಅಂತ ಹೇಳಿದ್ರು ಕೂಡ ಇಲ್ಲಿ ಲಕ್ಷ್ಮಿ ನಿಲ್ತಾ ಇಲ್ಲ, ಹಾಗೆ ಹೋಗ್ತಾನೆ ಇದ್ದಾಳೆ. ಅದರ ನಡುವೆ ಇಲ್ಲಿ ಕಾವೇರಿಯವರು ಆಲ್ರೆಡಿ ವೈಷ್ಣು ಸಮೇತ ಇಲ್ಲಿ ತನ್ನ ಮಗ ಹಾಗೆ ಗಂಡನ ಇಬ್ಬರನ್ನ ಕೂಡ ಜೊತೆ ಮಾಡಿ ಮೆಡಿಕಲ್ ಸ್ಟೋರ್ಗೆ ಕಳಿಸಿದ್ದಾರೆ. Because ಲಕ್ಷ್ಮಿನ ಕೂಡ ಹಾಕಿದ್ದೀನಿ, ಅವಳು ನಮ್ಮನ್ನು ಪ್ರಶ್ನೆ ಮಾಡೋಕ್ಕೂ ಮುನ್ನ ಇನ್ಯಾವುದಾದ್ರೂ ಪಕ್ಕ ಪ್ಲ್ಯಾನ್ ಮಾಡಿಕೊಂಡು ತಂತ್ರಗಾರಿಕೆ ಹೆಣಿಬೇಕು ಅನ್ನೋದು ಕಾವೇರಿ ಪ್ಲ್ಯಾನ್ ಆಗಿದೆ. ಅಷ್ಟರಲ್ಲಿ ಕೀರ್ತಿ ಮನೆಗೆ ಅಂತಾನೆ ಹೊರಟಿದ್ದಾರೆ ಕಾವೇರಿಯವರು. ಅಷ್ಟರಲ್ಲಿ ಕೀರ್ತಿನೇ ಎದುರಾಗ್ತಾಳೆ. ಬಂದ್ಯ ಕೀರ್ತಿ, ನಾನು ಯಾವಾಗ ಅಂದ್ಕೊಂಡ್ರು ಕೂಡ ನೀನೇ ಬರ್ತೀಯ ನೋಡು, ನಾನು ಕೂಡ ನಿಮ್ಮ ಮನೆಗೆ ಹೊರಟಿದ್ದೆ ಅಂದಾಗ, ಆಂಟಿ ಸಾಕು ಆಂಟಿ, ನನ್ನ ಕಷ್ಟದಲ್ಲಿ ನಾನಿದ್ದೀನಿ, ನಾನೇ ಇಲ್ಲಿ ಸುಟ್ಟು ಹೋಗ್ತಿದ್ದೀನಿ, ಬೆಂದೋಗ್ತಿದ್ದೀನಿ, ಅಂಥದ್ರಲ್ಲಿ ನೀವು ನಿಮ್ಮ ಬೇಳೆನ ಬೇಯಿಸ್ಕೊಳ್ಳೋಕೆ ಬರಬೇಡಿ ಅಂತ. ಯಾಕಿರ್ತಿ ಈ ರೀತಿ ಮಾತಾಡ್ತಿದ್ಯಾ? ಅಲ್ಲಮ್ಮ ಹಾಗಲ್ಲ ಅಂತ ಹೇಳೋಕೆ ಮುಂದಾಗ್ತಿದ್ರೆ ಸಾಕು ಆಂಟಿ, ಇವತ್ತು ಏನಾಯಿತು ಅಂತ ಗೊತ್ತಿದ್ಯಾ? ನಾನು ನನ್ನ ವೈಷ್ಣೆ ಕಳ್ಕೊಂಬಿಟ್ಟೆ. ನಾನು ನನ್ನ ಜೊತೆ ಇದ್ದಂಥ ಎಲ್ಲ ನೆನಪುಗಳನ್ನ ಮೆಲ್ಕ್ ಹಾಕೋದಕ್ಕೆ ಬಂದಿದ್ದಾನೆ ಅಂತ ಅಂದ್ಕೊಂಡ್ರೆ ನಾನು ಕೊಟ್ಟಿರೋ ಸ್ವೀಟ್ ಮೆಮೊರೀಸ್, ಗ್ರೀಟಿಂಗ್ಸ್, ಗಿಫ್ಟ್ಸ್ ಎಲ್ಲವನ್ನ ಕೂಡ ತಂದು ನನ್ನ ಕಣ್ಮುಂದೆನೇ ಸುಟ್ಟಾಕ್ಬಿಟ್ಟ ಗೊತ್ತಾ? ನಾನು ಅವನ ಜೀವನದಲ್ಲೇ ಇಲ್ಲ ಅಂತ ಹೇಳಿಬಿಟ್ಟ. ಇಲ್ಲ, ಇದೇ ರೀತಿ ಆದರೆ ಖಂಡಿತ ನಾನು ನನ್ನ ವೈಷ್ಣವ ಕಳ್ಕೊಬೇಕಾಗತ್ತೆ. ನೀವು ಹೇಳಿದ್ರಿ ಅಂತ ಇಷ್ಟು ದಿನ ಸುಮ್ಮನಿದ್ದೆ, ಆದರೆ ಇನ್ನು ಮುಂದೆ ಸುಮ್ಮನಿರೋಕೆ ಸಾಧ್ಯನೇ ಇಲ್ಲ. ಇನ್ನು ಮುಂದೆ ನಾನೇನಾದರೂ ಸುಮ್ಮನಿದ್ರೆ ಖಂಡಿತ ಅದು ನನ್ನ ದಡ್ಡತನ ಆಗುತ್ತೆ. ಇನ್ನು ಯಾವುದೇ ಕಾರಣಕ್ಕೂ ಕೂಡ ನಾನು ಸುಮ್ಮನಿರೋದಿಲ್ಲ ಅಂತ ಹೇಳ್ತಾಳೆ. ಏನಾಯಿತು, ಯಾಕೆ ರೀತಿ ನಡ್ಕೋತಿದ್ಯಾ? ಹಾಗಿದ್ರೆ ವೈಶ್ಗೆ ಹೇಳಬೇಕು ಅನ್ಕೋತಿದ್ಯಾ? ಬೇಡಮ್ಮ, ವೈಶ್ಗೆ ಹೇಳಬೇಡ ಅಂತಿದ್ರೆ ಸಾಕು ಆಂಟಿ, ಹೇಳ್ತಾ ಅಲ್ವಾ ಇದರಿಂದ ನಾನು ನನ್ನ ವೈಶ್ನ ಕಳ್ಕೊಬೇಕಾಗತ್ತೆ ಅಂತ. ಏನಾಯಿತು ಅಂತ ನಿಮಗೆ ಗೊತ್ತಿದ್ಯಾ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಇಲ್ಲಿ ಏನಪ್ಪ ಮಾಡೋದು, ಇವಳು ಸತ್ಯ ಹೇಳ್ತೀನಿ ಅಂತ ಹೋಗ್ತಿದ್ದಾಳಲ್ಲ, ಏನಾದರೂ ಮಾಡಲೇಬೇಕಲ್ಲ ಅಂತ ಕಾವೇರಿಯವರು ಯೋಚನೆ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಕೀರ್ತಿ ಕೂಡ ನಾನು ಡ್ಯಾನ್ಸ್ ಮಾಡ್ತಾ ಇದ್ದಿದ್ದು, ತಕ್ಷಣ ಬಿದ್ದಿದ್ದು, ಈ ಕಡೆ ವೈಶ್ ಇಟ್ಕೊಂಡಿದ್ದು, ತಕ್ಷಣ ಅಪ್ಕೊಂಡಿದ್ದು, ನಿನ್ಗೆ ಹೆಚ್ಚು ಕಡಿಮೆ ಆಗಿದ್ದಿದ್ರೆ ನನ್ಗೆ ಏನು ಮಾಡಬೇಕಿತ್ತು, ಏನಾಗ್ತಿತ್ತು, ಎಲ್ಲ ವಿಷಯನ ಒಂದಕ್ಕೊಂದು ಮಿಕ್ಸಪ್ ಮಾಡಬೇಡ ಅಂದಿದ್ದು ಎಲ್ಲವನ್ನ ಕೂಡ ಹೇಳ್ತಾಳೆ. ಜೊತೆಗೆ ವೈಶ್ಯ ಮನಸ್ಸಲ್ಲಿ ಏನೇ ಇರಲಿ, ಎದುರುಗಡೆ ನನ್ನ ಲೈಫಲ್ಲಿ ಲಕ್ಷ್ಮಿನೇ ಅಂತ ಹೇಳ್ದ. ಜೊತೆಗೆ ಮನೆಗೆ ಬಂದು, ಇನ್ನು ನಿನಗೂ ನನಗೂ ಯಾವುದೇ ಸಂಬಂಧ ಇಲ್ಲ, ಮಹಾಲಕ್ಷ್ಮಿ ಅವರೇ ನನ್ನ ಜೀವನದಲ್ಲಿರುವುದು, ಇನ್ನು ಎಂಟ್ರಿ ಕೊಡಬೇಡ, ನೀನು ಮುಗ್ದೋಗಿರುವ ಅಧ್ಯಾಯ ಅಂತ ಹೇಳಿ ಹೋಗ್ಬಿಟ್ಟ ಅಂತದಾಗ ಈ ಕಡೆ ಕಾವೇರಿ ಅವ್ರಿಗೆ ಖುಷಿ ಆಗುತ್ತೆ. ನೋಡು, ನೀನೇ ಹೇಳ್ದಾಗ ವೈಶ್ ಮನಸ್ಸಲ್ಲಿ ನೀನೇ ಇರೋದು, ಇಲ್ಲಾಂದರೆ ಇದೆಲ್ಲ ನಡೀತಿತ್ತ ಅಂದಾಗ, ಹೌದು ಆಂಟಿ, ವೈಶ್ ಮನಸ್ಸಲ್ಲಿ ನಾನೇ ಇದ್ದರೂ ಕೂಡ ಮೇಲ್ನೋಟಕ್ಕೆ ಅವನು ಲಕ್ಷ್ಮಿ ಅಂತಿದ್ದಾನೆ ಅಂದಾಗ, ನೀನೇನಾದರೂ ಈಗ ವಿಷಯ ಹೇಳೋಕೆ ಹೋದರೆ ನನ್ನ ವೈಷ್ಣವ್ ರಾಮನ್ ಥರ ಅವನು ಖಂಡಿತ ಲಕ್ಷ್ಮಿನ ಬಿಟ್ಕೊಡೋದಿಲ್ಲ, ಅವಳ ಮನಸ್ಸಿಗೆ ಹರ್ಟ್ ಮಾಡೋದಿಲ್ಲ. ಅದಕ್ಕೋಸ್ಕರ ನೀನು ಬುದ್ಧಿವಂತಿಕೆಯಿಂದ ಯೋಚನೆ ಮಾಡಬೇಕು. ವೈಶ್ಗೆ ಯಾವುದೇ ಕಾರಣಕ್ಕೂ ಕೂಡ ನೀನು ಈ ಒಂದು ವಿಷಯನ ಹೇಳಬಾರ್ದು, ಯಾರಿಗೆ ಹೇಳಬೇಕೋ ಅವ್ರಿಗೆ ಹೇಳಬೇಕು ಅಂತ ಇಂಡೈರೆಕ್ಟಾಗಿ ಲಕ್ಷ್ಮಿಗೆ ಹೇಳಬೇಕು ಅಂತ ಹೇಳ್ತಾರೆ. ಈ ಕಡೆ ಕೀರ್ತಿ ಕೂಡ ಯಾರಿಗೆ ಹೇಳಬೇಕು ಅವ್ರಿಗೆ ಹೇಳಬೇಕು, ಖಂಡಿತ ಯಾರಿಗೆ ಹೇಳಬೇಕು ಅವ್ರಿಗೆ ಹೇಳ್ತೀನಿ ಅಂತ ಹೇಳ್ತಾರೆ. Because ಇಲ್ಲಿ ಕಾವೇರಿಯವರು ನೀನು ವಯಸ್ಸು ಹೇಳಿದ್ರೆ ಖಂಡಿತ ಲಕ್ಷ್ಮಿನ ಅವನು ಬಿಟ್ಟು ಹೋಗೋದಿಲ್ಲ, ಹೇಳಬೇಕಾದವ್ರಿಗೆ ಹೇಳಿದ್ರೆ ಅಂದರೆ ಲಕ್ಷ್ಮಿಗೆ ನೀನೇನಾದರೂ ಹೇಳಿದ್ರೆ ಬೇಕಿದ್ರೆ ಅವಳು ಬಿಟ್ಟು ಹೋದರೂ ಹೋಗ್ಬೋದು ಅನ್ನೋ ವಿಷಯನ ಹೇಳಿರ್ತಾರೆ. ಹಾಗಾಗಿ ಅವಳಿಗೂ ಕೂಡ ಲಕ್ಷ್ಮಿಗೆ ಹೇಳೋದೇ ಕೀರ್ತಿಗೆ ಸರಿ ಅಂತ ಅನಿಸುತ್ತೆ. ಹಾಗಾಗಿ ಅವಳು ಕೂಡ ಯಾರಿಗೆ ಬೇಕೋ ಅವ್ರಿಗೆ ಹೇಳ್ತೀನಿ ಅಂದಾಗ, ಏನು ಮಾತಾಡ್ತಿದ್ಯಾ ನೀನು, ಹಾಗಿದ್ರೆ ಲಕ್ಷ್ಮಿಗೆ ಹೇಳಬೇಕು ಅಂದ್ಕೊಂಡಿದ್ಯಾ, ಬೇಡಮ್ಮ ಅಂತ ಕಾವೇರಿ ಅವ್ರು ಹೇಳ್ತಿದ್ರೆ, ಇಲ್ಲ ಆಂಟಿ, ನಿಮಗೆ ನನಗೆ ಏನಾದರೂ ಪರವಾಗಿಲ್ಲ, ಆದರೆ ನಿಮ್ಮ ಸೊಸೆ ಮಾತ್ರ ಆರಾಮಾಗಿರ್ಬೇಕಲ್ವ, ಅವಳ ಮನಸ್ಸಿಗೆ ನೋವಾಗಬಾರ್ದಲ್ವ ಅಂತ ಹೇಳ್ತಿದ್ರೆ, ಇಲ್ಲಿವರೆಗೂ ತುಂಬಾ ನೊಂದಿದ್ದಾಳಮ್ಮ, ಈಗಲೂ ಕೂಡ ಮೊದಲೇ ಡಿಸ್ಟರ್ಬ್ ಆಗಿದ್ದಾಳೆ, ಈ ವಿಷಯ ಹೇಳಿದರೆ ಮತ್ತಷ್ಟು ಡಿಸ್ಟರ್ಬ್ ಆಗಿಬಿಡ್ತಾಳೆ ಅಂತ ನಾಟಕ ಮಾಡ್ತಿದ್ದಾರೆ. ಇಲ್ಲ ಆಂಟಿ, ಅವಳು ಕಟ್ಕೊಂಡಂಗೆ ಏನಾಗಬೇಕಿಲ್ಲ, ನನಗೆ ನಂದು ಮುಖ್ಯ ಅಂತ ಹೇಳಿ ಹೇಳೇ ಬಿಡ್ತೀನಿ ಅಂತ ಹೊರಟ್ರೆ, ಈ ಕಡೆ ಕಾವೇರಿಯವರು ಇದು ಗೆಲ್ವುದು ಕೂಡ ನಂದೇ ಚದುರಂಗದ ಆಟ, ನಂದೇ ರಥ, ನಾನೇ ಸಾರಥಿ, ತಲೆ ಕಡಿಯೋಳು ನಾನೇ, ತಲೆ ಉರುಳಿಸೋಳು ನಾನೇ, ಗೆಲುವು ಕೂಡ ನಾನು ಅಂದ್ಕೊಂಡಾಗೆ ಆಗ್ತದೆ. ನಿನ್ನ ಒಂದು ದುಡುಕು ಬುದ್ಧಿ, ಲಕ್ಷ್ಮಿ ಒಳ್ಳೆತನ ಎರಡೂ ಕೂಡ ನನಗೆ ಬ್ರಹ್ಮಾಸ್ತ್ರ, ನನಗೆ ಅದರಿಂದ ಲಾಭನೇ ಆಗತ್ತೆ, ನಾನು ಅಂದ್ಕೊಂಡಾಗೆ ಆಗ್ತಿದೆ ಅಂತ ಕಾವೇರಿ ಖುಷಿ ಪಡ್ತಿದ್ರೆ, ಈ ಕಡೆ ಲಕ್ಷ್ಮಿ ಕೀರ್ತಿನ ಎದುರಾಗ್ತಾಳೆ. ಲಕ್ಷ್ಮಿ ನೋಡ್ತಿದ್ದಾಗೆ ಕೀರ್ತಿಗೆ ಶಾಕ್ ಆಗುತ್ತೆ. Because Lakshmi ಮನೆ ಬಿಟ್ಟು ಹೋಗ್ತಿದ್ದಾಳೆ. ಈ ಕಡೆ ಕಾವೇರಿ ಅವ್ರ ಹತ್ರ ಬಂದಿದ್ದೆ ಗಂಗಕ್ಕ, ಲಕ್ಷ್ಮಕ್ಕ ಹಾಗೆ ಹೋಗ್ಬಿಟ್ರು ಅಂತ ಹೇಳ್ತಾರೆ. ಎಲ್ಲಿ ಹೋಗ್ತಿರ್ಬಹುದು ಅಂತ ಇಲ್ಲಿ ಇಬ್ರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಲಕ್ಷ್ಮಿ ಹಾಗೆ ಕುಸಿತ. ಅವತ್ತು ವೈಷ್ಣವ್ ಯಾವ ಒಂದು ಮರದ ಮೇಲೆ ಅವನ ಪ್ರೀತಿಯ ಹೆಸರು ಬರೆದಿದ್ನೋ ಅದೇ ಜಾಗಕ್ಕೆ ಲಕ್ಷ್ಮಿ ಹೋಗ್ತಾಳೆ. ಹೋಗಿದ್ದೆ ಅಂದು ನಡೆದಿದ್ದನ್ನು ನೆನಪು ಮಾಡ್ಕೋತಿದ್ದಾಳೆ. ಅವತ್ತು ವೈಷ್ಣವರು ಹೆಸರು ಬರೆದು ನನ್ನ ನೋಡಿ ಅಂದಾಗ ನಾನವತ್ತು ಬೇಡ, ಆ ಒಂದು ಹೆಸರನ್ನ ನೋಡಿದ್ರೆ ನನ್ನ ಸಂಸಾರ ಹಾಳಾಗ್ಬೋದು, ನನ್ನ ಸಂಸಾರ ಹಾಳು ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ, ಅದು ನನ್ನ ಮನಸ್ಸನ್ನು ಕೆದಕ್ಬೋದು, ಕಲಕ್ಬೋದು, ಅದಕ್ಕೋಸ್ಕರ ನಾನು ಆ ಹೆಸರನ್ನ ನೋಡೋದಿಲ್ಲ ಅಂತ ಹೇಳಿದ್ದು. ಇವತ್ತು ನೋಡೋಕೆ ಬಂದಿರೋದು, ಸಾರಿ ವೈಷ್ಣವರೇ, ನಾನು ನಿಮಗೆ ಮಾತು ಕೊಟ್ಟಿದ್ದೆ ಅವತ್ತು ಈ ಹೆಸರು ನೋಡೋದಿಲ್ಲ ಅಂತ, ಆದರೆ ಇವತ್ತು ನೋಡೋ ಪರಿಸ್ಥಿತಿ ಬಂದಿದೆ. ಇದು ಬೂದಿ ಮುಚ್ಚಿದ ಕೆಂಡ ಆಗ್ಬಿಟ್ಟಿದೆ, ನನ್ನ ಸಂಸಾರ ಸುಟ್ಟು ಹೋಗ್ಬಿಡ್ತಿದೆ, ಅದಕ್ಕೋಸ್ಕರ ನಾನು ನೋಡಲೇಬೇಕಾಗಿರೋ ಪರಿಸ್ಥಿತಿ ಬಂದಿದೆ, ಹಾಗಾಗಿ ನೋಡೋಕೆ ಅಂತಾನೆ ಬಂದಿದ್ದೀನಿ, ದಯವಿಟ್ಟು ನನ್ನನ್ನು ಕ್ಷಮಿಸಿ.
ಇಂಥ ಒಂದು ಪರಿಸ್ಥಿತಿ ಬರುತ್ತೆ, ನಾನು ಇಲ್ಲಿಗೆ ಬರ್ತೀನಿ ಅಂತ ನಾನು ಒಮ್ಮೆ ಕೂಡ ಖಂಡಿತ ಯೋಚನೆ ಮಾಡಿರಲಿಲ್ಲ ಅಂತ ಅಂದ್ಕೊಂಡಿದ್ದೆ. ಗಟ್ಟಿ ಮನ್ಸು ಮಾಡಿ ಮರದ ಹತ್ರ ಬಂದು ಹೆಸರು ನೋಡ್ಬಿಡ್ತಾಳೆ. ಕೀರ್ತಿ ಅನ್ನೋ ಹೆಸರನ್ನ ನೋಡಿದ್ದೆ ಬಿಗ್ ಶಾಕ್ಗೆ ಒಳಗಾಗ್ತಿದ್ದಾಳೆ, ಕುಸ್ತು ಹೋಗ್ತಾಳೆ. ಕೀರ್ತಿನ ಕಾಗೆ ಸುಂದ್ರಿ ಕೀರ್ತಿ ಅವರೇನಾ? ಇಲ್ಲಿ ವೈಷ್ಣವರ ಹಳೆ ಲವರ್. ಹಾಗಾದರೆ ಸ್ಟೇಜ್ ಮೇಲೆ ಅವರು ಹಗ್ ಮಾಡಿದ್ದು, ಮಿಕ್ಸಪ್ ಮಾಡ್ತಿದ್ಯಾ ವಿಷಯನ ಅಂದಿದ್ದು, ನಿನ್ಗೇನಾದರೂ ಆದರೆ ನಾನು ಏನು ಮಾಡಬೇಕು ಅಂತ ಕೇಳಿದ್ದು, ಅವತ್ತು ಕರಿಮಣಿ ನನ್ನ ಹಕ್ಕು ಅಂತ ಹೇಳಿದ್ದು, ದೇವಸ್ಥಾನದಲ್ಲಿ ನಾನು ಕೂಡ ಪೂಜೆ ಮಾಡ್ತೀನಿ ಅಂತ ಹೇಳಿದ್ದು, ಬೆಸ್ಟ್ ಫ್ರೆಂಡ್ ಇದನ್ನು ಮಾಡಬಾರ್ದು ಅಂದಾಗ ನಾನು ಅದಕ್ಕೂ ಮೀರಿದ್ದು ಅಂತ ಹೇಳಿದ್ದು, ಅವತ್ತು ನನ್ನ ಜಾಗದಲ್ಲಿ ಲಕ್ಷ್ಮಿನೇ ಆಗಲಿ ಯಾರೇ ಆಗಲಿ ಬರೋದು ನನ್ನಿಂದ ಸಹಿಸೋಕ್ಕಾಗಲ್ಲ ಅಂತ ಹೇಳಿದ್ದು. ಇಷ್ಟು ದಿನ ನನ್ನ ಕಣ್ಣು ಮುಂದೆ ಎಲ್ಲ ನಡೀತಿದ್ರು ಕೂಡ ಸುಳ್ಳಿನ ಪರದೆ ಕಟ್ಬಿಟ್ರ ನನಗೆ ಎಲ್ಲರೂ ಕೂಡ. ವೈಷ್ಣವ್ ಅವ್ರನ್ನ ಎಷ್ಟು ಬಾರಿ ಕೇಳಿದೆ, ನಂಗೆ ಎಷ್ಟು ಬಾರಿ ಅನುಮಾನ ಬಂದಿತ್ತು, ಕೀರ್ತಿನೇ ನಿಮ್ಮ ಲವರ್ ಅಂತ ಹೇಳಿದೆ. ಆದರೆ ಅವರು ಕೂಡ ನನಗೆ ಸುಳ್ಳು ಹೇಳಿಬಿಟ್ರು. ವೈಷ್ಣವ್ ಅವ್ರನ್ನ ಎಷ್ಟು ನಂಬಿದ್ದೆ ನಾನು, ನಂಬಿಕೆ ದ್ರೋಹ ಮಾಡಿಬಿಟ್ರು. ಎಲ್ಲರೂ ಕೂಡ ನನ್ನ ಹತ್ರನೇ ಸುಳ್ಳು ಹೇಳಿದರು. ಮನೇಲಿ ಎಲ್ರಿಗೂ ಕೂಡ ವಿಷಯ ಗೊತ್ತಿತ್ತು ವೈಷ್ಣವ್ ಲವರ್ ಕೀರ್ತಿ ಅಂತ. ನನ್ನ ಬಿಟ್ಟು ಎಂಥ ತಪ್ಪಾಗೋಯ್ತು ಅಂತ ಅನ್ಕೋತಿದ್ದಾಳೆ. ಜೊತೆಗೆ ಕೀರ್ತಿ ಕೂಡ ಲಕ್ಷ್ಮಿ ಎದುರುಗಡೆ ಬಂದು ನಿಂತ್ಕೋತಾಳೆ. ಇಲ್ಲಿ ಕೀರ್ತಿಗೂ ಗೊತ್ತಾಗಿದೆ ಲಕ್ಷ್ಮಿಗೆ ವಿಷಯ ಗೊತ್ತಾಗಿರಬಹುದು ಅಂತ. ಇಲ್ಲಿ ಲಕ್ಷ್ಮಿ ಕೀರ್ತಿನೇ ನೋಡ್ತಿದ್ರೆ ಇಲ್ಲಿ ಕೀರ್ತಿ ಪಾಪದವಳಾಗಿ ನಿಂತ್ಕೊಂಡಿದ್ದಾಳೆ. ಜೊತೆಗೆ ಆ ಕಡೆ ವೈಷ್ಣು ಮತ್ತು ಕೃಷ್ಣವ್ರ ಮನೆಗೆ ಬರ್ತಿದ್ದಾಗೆ ಸುಪ್ರೀತ್ ಅವ್ರಿಗೆ ಏನಾಯಿತು ವರ್ಕ್ಶಾಪಲ್ಲಿ, ಯಾಕೆ ಲಕ್ಷ್ಮಿ ಅಷ್ಟು ಟೆನ್ಷನ್ ಆಗಿದ್ದಾಳೆ ಅಂತ ಕೇಳ್ತಿದ್ರೆ ಈ ಕಡೆ ಕೀರ್ತಿ ವರ್ಕ್ಶಾಪಿಗೆ ಬಂದಿದ್ಲು ಅಂತಿದ್ದಾಗೆ ಶಾಕ್ ಆಗ್ತಾರೆ. ಯಾರು ಹೇಳಿದ್ದು, ಹೇಗೆ ಗೊತ್ತಾಯಿತು ಅಂದರೆ ಇಲ್ಲಿ ವಿಧಿ ನಾನೇ ಹೇಳಿದ್ದು ಅಂತ ಹೇಳ್ತಾಳೆ. ನಿಂಗೆ ಗೊತ್ತಾಗಲ್ವ ಎಷ್ಟು ಸೂಕ್ಷ್ಮ ಅಂತ ಹೇಳ್ತಿದ್ರೆ, ಈಗ ಅದೆಲ್ಲ ಬಿಡಿ, ಲಕ್ಷ್ಮಿಯಲ್ಲಿ ಅಂದಾಗ ಲಕ್ಷ್ಮಕ್ಕ ಮನೆಯಿಂದ ಹೋದ್ರು, ಎಲ್ಲಿ ಹೋದ್ರು ಅಂತ ಗೊತ್ತಿಲ್ಲ ಅಂತಿದ್ದಾಗೆ ವೈಷ್ಣವ್ ಶಾಕ್ಗೆ ಒಳಗಾಗ್ತಾನೆ. ಹುಡ್ಕೊ.